ನೋಡಿದ್ರಾ ನೋಡಿದ್ರಾ ಈ ಪಟಾಕಿ ಸದ್ಗೆ ದನ ಒಂದು ಬೆದರಿ ನೆಲಕ್ಕೆ ದಬ್ ಅಂತ ಬಿತ್ತು. ಹೌದು, ಇದು ಎತ್ತಿನ ಹಬ್ಬ, ದನಗಳ ಹಬ್ಬ, ಈಡಿನ ಹಬ್ಬ ಹಾಗೂ ದಿವಣಿಗೆ ಹಬ್ಬ ಅಂತಲೂ ಕೂಡ ಕರೀತಾರೆ. ಜಾನುವಾರುಗಳ ವೃದ್ಧಿಗಾಗಿ, ಅವುಗಳ ರಕ್ಷಣೆಗಾಗಿ ಮತ್ತು ಜಾನುವಾರು ದೇವರುಗಳ ಸಂತೃಪ್ತಿಗಾಗಿ ರೈತರು ದೀಪಾವಳಿಯಿಂದ ಸಂಕ್ರಾಂತಿಯವರೆಗೆ ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ಈ ದನಗಳ ಹಬ್ಬವನ್ನು, ಎತ್ತುಗಳ ಹಬ್ಬವನ್ನು, ದಿವಣಿಗೆ ಹಬ್ಬವನ್ನು ವಿವಿಧ ರೀತಿಯಲ್ಲಿ ಆಚರಿಸಿಕೊಂಡು ಬರ್ತಾರೆ. ಈ ನಮ್ಮ ಶಿರಾ, ಹಿರಿಯೂರು, ಮಧುಗಿರಿ, ಪಾವಗಡ, ಹೊಳಲ್ಕೆರೆ, ಹೊಸದುರ್ಗ, ಚಳ್ಳಕೆರೆ ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಸಾಮಾನ್ಯವಾಗಿ ದೀಪಾವಳಿಯ ನಂತರ ಬರುವ ಅಮಾವಾಸ್ಯೆಯಾದ ಐದು ದಿನಗಳ ನಂತರ, ಏಳು ದಿನಗಳ ನಂತರ ಅಥವಾ ಒಂಬತ್ತನೇ ದಿನದ ನಂತರ ಈ ದೀವಣಿಗೆ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾರೆ. ಇನ್ನೇನು ಈ ದಿವಣಿಗೆ ಹಬ್ಬವನ್ನು ಇನ್ನು ಮೂರು ದಿನಗಳಲ್ಲಿ ಆಚರಿಸಬೇಕು ಅನ್ನುವುದರ ಸೂಚನೆಯಾಗಿ ಗ್ರಾಮದ ಹಿರಿಯ ವೃದ್ಧರೊಬ್ಬರು ಪ್ರತಿ ಮನೆಗೆ ತಂಟೆ ಹೂವುಗಳನ್ನು ಚೆಲ್ಲುತ್ತಾ ಒಂದು ಪದವನ್ನು ಹಾಡ್ತಾ ಬರ್ತಾರೆ. ಆ ಪದ ಏನಪ್ಪ ಅಂದರೆ, ಆವು ಅಲ್ಲರೇ ಗಾಡ್ ಬಿದ್ರು ಜಲ್ಲರೇ, ಆಮನ್ಗಿಂತ ಈಮನುದ್ದ ನೆರ್ಮನಜ್ಜಿ ಅಲ್ಲುಜ್ಜ, ಆವು ಸದ್ದು ಸದ್ದು ಕಂಡ್ರೆ ಮದ್ದು ಮದ್ದಾಣಕ್ಕೆ ಮಕರೆಂಬ, ಏರಿ ಮೇಲೆ ಓರಿ ಹಿಂಡು, ಕಟ್ಟೆ ಮೇಲೆ ಕಾರ ಹಿಂಡು, ಲಾರಿ ಕಂಡ್ರೆ ಬೆದರೆವು, ಕಣಕ ಮಣಕ ಜಾಣ, ಜಾಣನ್ ಕುದುರೆ ಜಲ್ಲೆ, ನಮ್ಮ ಕುದುರೆ ಗುಳ್ಳೆ. ಹೀಗೆ ಊರಿನ ಉದ್ದಕ್ಕೂ ಈ ವಿಶೇಷ ಲಯಬದ್ಧವಾದ ಹಲವು ಅರ್ಥಗಳನ್ನು ಸೂಸುವ ಪದಗಳನ್ನು ಹಾಡುತ್ತಾ ಬರುತ್ತಿದ್ದ ಹಿರಿಯ ವೃದ್ಧರು ಈಗ ಹಳ್ಳಿಗಳಲ್ಲಿ ಇಲ್ಲವಾಗಿದ್ದಾರೆ. ಹಾಗೆ ನೋಡಿದರೆ ಟ್ರ್ಯಾಕ್ಟರ್, ಟಿಲ್ಲರ್ನ ಯಾಂತ್ರೀಕೃತ ಬೇಸಾಯದಿಂದಾಗಿ ಎತ್ತುಗಳು ಕೂಡ ಇಲ್ಲವಾಗಿವೆ. ಹೀಗಾಗಿ ಈಗ ಈ ದಿವಣಿಗೆ ಹಬ್ಬ, ಎತ್ತುಗಳ ಹಬ್ಬ, ದನಗಳ ಹಬ್ಬ ಅನ್ನೋದು ತನ್ನ ವೈಭವವನ್ನು ಕಳೆದುಕೊಂಡಿದೆ. ಆದರೂ ಇರೋದರಲ್ಲಿ ಅಲ್ಲಲ್ಲಿ ಗ್ರಾಮಗಳಲ್ಲಿ ಚಿಕ್ಕದಾಗಲಿ ಪುಟ್ಟದಾಗಲಿ ಈ ದೀವಣಿಗೆ ಹಬ್ಬವನ್ನು ಎತ್ತುಗಳಿಗಾಗಿ, ಎತ್ತುಗಳ ಮನರಂಜನೆಗಾಗಿ ಅಥವಾ ಎತ್ತುಗಳ ಮನರಂಜನೆಯ ಹೆಸರಿನಲ್ಲಿ ರೈತರ ಮನರಂಜನೆಗಾಗಿ ಇನ್ನೂ ನಡೀತಿವೆ ಅನ್ನೋದೇ ಒಂದು ಸೋಜಿಗೆ ಪಡುವಾದಂತಹ ವಿಷಯವಾಗಿದೆ. ಇಂಥ ದೀವಣಿಗೆ ಹಬ್ಬದ ದಿನ ಎತ್ತುಗಳಿಗೆ ಬೇಸಾಯದಿಂದ ಬಿಡುಗಡೆ ಇರ್ತದೆ, ಅಂದರೆ ರಜೆ ಇರ್ತದೆ. ಆ ದಿನ ಮಧ್ಯಾಹ್ನವೇ ಎತ್ತುಗಳ ಮೈ ತೊಳೆದು ಅವುಗಳಿಗೆ ವಿವಿಧ ರೀತಿಯ ಹೂವುಗಳು, ಕುಚ್ಚು, ಕೋಡಣಸು, ಜೂಲು, ಗೆಜ್ಜೆಗಳ ಹಾರ, ಪೀಪಿ, ರಿಬ್ಬನ್ನು ಹಾರ ಹಾಕಿ ತುಂಬ ಚೆಂದಾಗಿ ಅಲಂಕಾರವನ್ನು ಮಾಡ್ತಾರೆ. ಹೀಗೆ ಶೃಂಗಾರ ಮಾಡಿದ ಎತ್ತುಗಳನ್ನು ಸಂಜೆ ವೇಳೆಗೆ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿಕೊಂಡು ಊರಿನ ಪ್ರಮುಖ ಅಂದರೆ ಒಂದು ಆವರಣದಲ್ಲಿ ಸೇರ್ತಾರೆ. ಆ ಆವರಣದಲ್ಲಿ ಸೇರಿದ ನಂತರ, ಅಂದರೆ ಊರಿನ ದನಗಳೆಲ್ಲವೂ ಅಲ್ಲಿ ಸೇರಿರ್ತವೆ. ಆಗ ಅವರ ಶಕ್ತಾನುಸಾರ ಪಟಾಕಿಗಳನ್ನು ಸಿಡಿಸಲಿಕ್ಕೆ ಶುರು ಮಾಡ್ತಾರೆ. ಆ ಪಟಾಕಿ ಸದ್ದಿಗೆ ಎತ್ತುಗಳು ಬೆದರ್ತವೆ. ಅವು ಬೆದರುವುದನ್ನು ನೋಡಿ ಜನ ಅಂದರೆ ರೈತರು, ಊರಿನ ಗ್ರಾಮಸ್ಥರು ಕೇಕೆ ಶಿಳ್ಳೆ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಅದರಿಂದ ಸಂಭ್ರಮ ಹೆಚ್ಚಾಗ್ತದೆ. ಆ ಸಂಭ್ರಮ ದನಗಳಿಗೆ ಬೆದರಿಕೆಯಾಗಿ ಮತ್ತಷ್ಟು ಬೆದರ್ತವೆ. ಹೀಗೆ ಈ ಸಂಭ್ರಮದ ಕೋಲಾಹಲ ಹೆಚ್ಚುತ್ತಲೇ ಹೋಗ್ತದೆ. ಅಂತಿಮವಾಗಿ ಊರಿನ ಹೊರಗಡೆ ಇರುವಂತಹ ಒಂದು ದೇವಸ್ಥಾನದ ಬಳಿಗೆ ಹೋಗ್ತಾರೆ. ಅಲ್ಲಿ ಆಗಾಗಲೇ ಹುಲ್ಲು, ಕಳ್ಳೆ, ಮುಳ್ಳು, ಸೌದೆಗಳನ್ನು ಹೊಟ್ಟಿ ಒಂದು ಈಡು ಸುಡಲಿಕ್ಕೆ, ಅಂದರೆ ಬೆಂಕಿ ಹಚ್ಚಿ ಅವುಗಳನ್ನು ಬೆಂಕಿ ಉರಿತಿರ್ಬೇಕಾದ್ರೆ ಆ ಬೆಂಕಿಯ ಸುತ್ತ ಮೂರು ಪ್ರದಕ್ಷಿಣೆಯನ್ನು ಹಾಕಿಸ್ಕೊಂಡು ಅಲ್ಲಿಯ ಅಲ್ಲಿಯೇ ಇದ್ದ ದೇವಸ್ಥಾನಕ್ಕೆ ಒಂದು ಪೂಜೆಯನ್ನು ಸಲ್ಲಿಸಿ ಮರಳಿ ಮನೆಗೆ ಹೊಡ್ಕೊಂಬರ್ತಾರೆ. ಮನೆಯಲ್ಲಿ ಅವಕ್ಕೆ ಮಹಿಳೆಯರು ಆರತಿಯನ್ನು ಎತ್ತಿ ಆ ದಿನ ವಿಶೇಷವಾಗಿ ಮಾಡಿದ್ದ ಹಬ್ಬದೂಟವನ್ನು ದನಗಳಿಗೆ ತಿನ್ನಿಸಿ ನಂತರವೇ ರೈತರು ತಮ್ಮ ಮನೆಗಳಲ್ಲಿ ಊಟವನ್ನು ಮಾಡ್ತಾರೆ. ಇದು ದೀವಣಿಗೆ ಹಬ್ಬದ ಆಚರಣೆಯ ಒಂದು ರೀತಿಯಾಗಿದೆ. ರೈತರು ತಮ್ಮ ಪಶು ಸಂಪತ್ತಿನ ಸಮೃದ್ಧಿಗಾಗಿ ಆಚರಿಸುವ ಈ ದೀವಣಿಗೆ ಹಬ್ಬದ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೇನೆ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.